That will be recorded. ಅದಕ್ಕೋಸ್ಕರ ಇವತ್ತೇನು ನಾವು ಮಹಜರ್ ಡ್ರಾ ಮಾಡ್ತೀವಿ ಅದನ್ನಲ್ಲಿ.
ಹೌದು ಹೌದು ಹೌದು. ಆಮೇಲೆ ಇನ್ನೊಂದು ಬೇಸಿಕ್ ಕ್ವೆಶ್ಚನ್ ತಮ್ಮಲ್ಲಿ ಅತ್ಯಂತ ಗೌರವದಿಂದ ತಾವು ಸಲಿಗೆ ನೀವು ದುರಸ್ತಿ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿಲ್ಲ. ನಿಮ್ದು ಯಾವ ಜಮೀನು ಅಂತಲೇ ಗೊತ್ತಿಲ್ಲ, ನಾನೇ ಅಪ್ರೋಚ್ ಮಾಡಿದ್ದೀನಿ ಅಂತ ಖರೀದಿ ಮಾಡೋರು. ನಿಮ್ಮ ರೆಕಾರ್ಡ್ಸ್ ಹೇಳುತ್ತೆ ನೋಡಿ, ಇವೆಲ್ಲ ಜಿ ಡಿ ಆರ್ ಅಲ್ಲಿ ಇದೆ, ಇವೆಲ್ಲ ಮಂಜೂರಾಗಿರೋ ಜಮೀನುಗಳು. ನಲವತ್ತೈದು ಮೊದಲೇ ಜಮೀನುಗಳೆಲ್ಲ ಕ- ಕದಿಬೇಕು ಅಂತ ಪ್ಲಾನ್ ಮಾಡಿ ಎಲ್ಲ ಪೊಲಿಟಿಕಲ್ ಮೋಟಿವಿಂದ ಮಾಡ್ತಾರೆ. ಸಂತೋಷ, ಇಲ್ಲ ಆನ್ಸರ್ ಸೆಲ್ಫ್ ಕಾನ್ಫಿಡೆನ್ಸಿಂದ ಮಾಡ್ತೀನಿ. ಆ ಚೈನೇಜ್ ವಿಚಾರಕ್ಕೆ ಸರ್ವೆ ಸೆಟಲ್ಮೆಂಟ್ ಏನು ತೀರ್ಮಾನ ಮಾಡ್ತಾ ಇದೆ, ಆ ಚೈನೇಜ್ ವ್ಯಾಲಿಡ್ಡು. ಇವ್ರು ಹೇಳ್ತಕ್ಕಂಥದ್ದಕ್ಕೆ I have my strong objection. This land has not been mutated, ದುರಸ್ತಿ ಆಗಿಲ್ಲ.
Of course that will see.
ರೆವೆನ್ಯೂ ರೆಕಾರ್ಡ್ಸ್ ಅಲ್ಲಿ ಇವತ್ತಿಗೂ ಗೋ ಅಧ್ಯಕ್ಷನ ಮಾಡಿಕೊಂಡು ಫಾರೆಸ್ಟ್ ಅವ್ರಿಗೆ ಒಂದು ಅವಕಾಶ ಕೊಟ್ಟು ಕನ್ಕ್ಲೂಡ್ ಮಾಡಿ, ಏರಿಯಾಸ್ ಕನ್ಕ್ಲೂಡ್ ಮಾಡಿ ಅಂತ ಹೇಳ್ತಾರೆ.
Revenue records ಅಲ್ಲಿ ಚೆಕ್ ಮಾಡಿ.
ಅದರಲ್ಲಿ ಹೇಳಿದರೆ ಇವತ್ತಿಗೂ ಇದು ರೆವೆನ್ಯೂ ಗೋಮಾಲ ಖರಾಬ್ ಅಂತಲೇ ಇದೆ, ಮ್ಯೂಟೇಟ್ ಆಗಿಲ್ಲ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಅಪಾಯಿಂಟ್ಮೆಂಟ್ ಆಗಿಲ್ಲ. ಆಮೇಲೆ ಈ ಪರ್ಚೇಸ್ ಎಲ್ಲ ವ್ಯಾಲಿಡ್ ಅಂತ ಬರೀತಾರೆ ಇವರು. ಪಾಪ ಪುಣ್ಯಾತ್ಮರು ಪ್ರತಿ ಸಲ ಎನ್ಕ್ರೋಚರ್ ಅಂತಾರಲ್ಲ. ಹೈಕೋರ್ಟ್ ನನಗೆ ಆ ಗೌರವ ಕೊಟ್ಟಿದೆ, ಪರ್ಚೇಸರ್ ನಾನು ಕೊಂಡಿರೋ ಜಮೀನು ಎನ್ಕ್ರೋಚ್ ಮಾಡಿಲ್ಲ. ಅದೆಲ್ಲ ನಿಮ್ಮ ಕೆಲಸಕ್ಕೆ ನೀವು ಹೇಳಿ ಕಳಿಸಿದ್ರಿ, ಗೌರವ ಕೊಡಬೇಕು.
ಏ ಕರೆಕ್ಟ್. ಇಲ್ಲಪ್ಪ, ನಿಮ್ಮ ಡಿ ಸಿ ಬಂದ್ರೆ ನಿಮ್ಮ ಚೈನೇಜ್ ಬಗ್ಗೆ ಏನು ಇಶ್ಯೂಸ್ ಅದೇ?
That is also left, there is nothing left.
Even then ಈ ಪ್ರಾಸೆಸ್ ಆಗದಿರೋದ್ರಿಂದ ನಿಮ್ಮ ಹತ್ರ ಮತ್ತೊಂದು ಅಭಿಪ್ರಾಯ ತಗೋಬೇಕಲ್ಲ, ಆ ಕಾರಣಕ್ಕಾಗಿ.
ನಾವು ಅಡ್ಡ ಬರೋದಿಲ್ಲ. ನಾನು ತಮಗೆ ಬೆಳಗ್ಗೆನೆ ಮಾತು ಕೊಟ್ಟೆ.
Yes.
ಭಾಳ ಜನರಿಗೆ ನಿರಾಶೆ ಇವತ್ತು. ಅವ್ರೇನು ಅಂದ್ಕೊಂಡಿದ್ರೆ ನಾವು ಘರ್ಷಣೆ ಮಾಡ್ಕೊಡ್ತೀವಿ ಅಂತ. ನಾನು ನಿಮ್ಮ ಜೊತೆ ಯಾಕೆ ಘರ್ಷಣೆ ಮಾಡ್ತೀನಿ? ಕಾನೂನು ನನ್ನ ಪರವಾಗಿರುವಾಗ, ನಾನು ನ್ಯಾಯವಾಗಿರುವಾಗ, ಡಾಕ್ಯುಮೆಂಟ್ಸ್ ನನ್ನ ಜೊತೆಗಿರುವಾಗ ನಾನು ಯಾಕೆ ಅಂಜಬೇಕು, ನಾನು ಯಾಕೆ ಘರ್ಷಣೆ ಮಾಡಬೇಕು? I'm I'm not
ಯಾವ ಪಾಯಿಂಟ್ ಡೋಲ್ ಮೇಲೆ
ಸ್ವಲ್ಪ ಮುಂದೆ. ಅಲ್ಲ, ನೀವೇ ಬನ್ನಿ. ಎರಡು
ನಾವು ಅದಕ್ಕೆ ಡ್ರಾ ಮಾಡಿದ ಪಾಯಿಂಟ್ ಬಂದು ಆ ಪಾಯಿಂಟ್ ಇದು ಎಲ್ರಿಗೂ ನೆಕ್ಸ್ಟ್ ಬಂದು ಈ ಕಡೆ ಪಾಯಿಂಟ್ ಅದೊಂದು
ಹಾಂ,
ನೆಕ್ಸ್ಟ್ ಬಂದು ಆ ಕಡೆ ನಾವು ಸರ್ವೆ ನಂಬರ್ ಹದಿನಾರು ಮತ್ತು ಇಪ್ಪತ್ತೊಂದು ಅದ್ರ ಬೇಸಿಸ್ ಮೇಲೆ ನಾವು ಫಾರೆಸ್ಟ್.
ಒಂದು ನಂಬರನ್ನು ನೋಟಿಸ್ ಮಾಡಿ.
This is about the revenue.
Survey reports ಎಲ್ಲ ಇದೆ.
Yes.
ಈಗ ನೀವೇನು ಮಾಡ್ತಾ ಇದ್ರಿ, ಈ ಕೆಲಸನ ಈಗಾಗಲೇ ಮಾಡಿಬಿಟ್ಟಿದ್ದಾರೆ. ತಾವು ನನಗೆ ಪ್ರೆಸೆಂಟ್ ಇದ್ದೀನಿ ಅಂತ ಸಿಗ್ನೇಚರ್ ಮಾಡಿದ್ದೀನಿ ನಾನು. ಆದರೆ ನೀವೇನು ಎಕ್ಸರ್ಸೈಸ್ ಮಾಡ್ತಾ ಇದ್ದೀರಿ, ಟೂ ತೌಸಂಡ್ ತರ್ಟೀನಲ್ಲಿ ಕೋರ್ಟ್ ಆರ್ಡರ್ ಪ್ರಕಾರ ಅದಾಗಿರೋದು. ಆವತ್ತಿನ D C, D D L R, D C F ಬಂದು ಈಗ ನೀವು ಮಾಡ್ತಾ ಇರೋ ಎಕ್ಸರ್ಸೈಸ್ ಎಲ್ಲ ಮಾಡಿದ್ದಾರೆ, ಎಲ್ಲ ಅಳೆದಿದ್ದಾರೆ. ಅದಾದಮೇಲೆ ಸರ್ಕಾರಕ್ಕೆ ವರದಿ ಕಳಿಸಿದ್ರು. ಆ ವರದಿಯನ್ನು ಅನುಸರಿಸಿ ಸರ್ಕಾರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು.